ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆ ಹೆಂಗೆ ನಡ್ದದ ನೋಡ್ತಾ ಇದ್ದೀರಲ್ಲ. ಇವತ್ತಿಂದ ಒಳಗೆ ಏನೇನಾಗ್ತದ ನೋಡ್ಕೊಂಡು ಬರೋಣ ಬರ್ರಿ. ಇವತ್ತು ಯಾರ್ಯಾರು ನಮ್ಮ ಮನೆಗೆ ಬರೋರು ಇದ್ದಾರ, ನಾವೇನೇನು ಮಾಡೋರು ಇದೀವಿ.
ಹಾಂ.
ಅಮ್ಮಮ್ಮ ತಾತಾದು ಬರತ್ತಾರಂತ ನೋಡಿ.
ಹ್ಞೂ, ಚಲೋ.
ಅಜ್ಜಿ ತೀರ್ಕೊಂಡಿದ್ದ ಅದು ದುಃಖನೂ ಇದು ಮಾಡ್ದಂಗೆ ಆಯಿತು, ಮತ್ತು ಹಾಸ್ಪಿಟಲ್ಗೆ ತೋರಿಸಿದಂಗೂ ಆಯಿತು ಅಂತ ಹೇಳಿ.
ನನ್ನ ಶೂ ಎಲ್ಲ ಇದೆ.
ಆ ಸೈಡ್ ಅಲ್ಲೇ ಅದಾವ.
ಇಲ್ಲ.
ಯಾಕಂದ್ರೆ ಜಾಗ ಚೇಂಜ್ ಮಾಡೇವಿಲ್ಲ.
ಮತ್ ಬಂದ್ಮೇಲೆ ಎಲ್ಲಾರು ಭಾ ಅಂತ ಅಳ್ಕೋತ ಕುಂಡ್ಬೇಡ್ರಿ.
ಇಲ್ಲ ಇಲ್ಲ, ಅಳೋದೇನಿಲ್ಲಮ್ಮ, ಇದ್ರೊಳಗೇನು ಅಳೋದೈತಿ? ಈಗ ಆಯ್ತಲ್ಲ, ಅಜ್ಜಿದ ಪಾಪ ಮುಗೀತು ಎಲ್ಲ.
ಸಮೋಸ ಸಾಕ್ಸ್ ಹಾಕೊಳತ್ತಿದ್ಲು.
ನಾ ಅಪ್ಪ ಜೊತೆ ಹೊಂಟೇನ.
ಸಮೋಸಲ ಶಾಸ್ ಹಾಕೋಲ್ಲ. ಹಾಂ,
ತಮ್ಮಗ್ ಲೇಟ್ ಆಗೈತಮ್ಮ, ಅವಂಗೂ ಬೈತಾರ.
ಹೌದಾ?
ಲೇಟ್ ಆಗೂ ಆಗಿಲ್ಲ, ಈಗ 9 ಆಗೈತೆ.
ನಾ ಅಲ್ಲಿ ಬ್ಯಾಗ್ ಅಮ್ಮ ನಂಗೆ ಹೊತ್ಕೊಂತಿಲ್ಲ, ಹಾಕೊಂತಿಲ್ಲ.
ಅಕ್ಕಿನ ಸಂಬಂಧ ಒಂದು ಪೌಚ್ ಒಂದು ಕಳ್ದೈತ್ಲ, ಅದೊಂದು ಟೆನ್ಷನ್ ಆಗಿರ್ಬೇಕು ಆಕಿಗೆ.
ಹಾಂ,
ಹೌದು, ಕಿವ್ಯಾಗ
ಕಳ್ದಿಲ್ಲ, ಎಲ್ಲೈತಂತ ಗೊತ್ತೈತ್ ನಾ.
ಹೊಸ ಪೌಚ್ ಮತ್ತೆ ಕಳೀತ.
ಅಲ್ಲಿ ಐತೆ ಅಂತ, ಕಿವ್ಯಾಗಿಂದದು ಎಲ್ಲ ಅಲ್ಲೇ ಐತಿ.
ಹಾಂ, ಬಂಗಾರದ.
ಅದ ಅಲ್ಲ, ಅದು ಕಿವಿದು ಹಾಕೋದು ಅದ ಬಂಗಾರ ಆಕಿಗೆ. ಅದೆಲ್ಲ ಕೇಳೋದು ಮೈಕ್.
ಅಣ್ಣ ದೇವಸ್ಥಾನ ರೆಡಿ
ಕಾರಲ್ಲಿ ಹೋಗೋ
ಇಲ್ಲಿ ಮಳಿ ನಿಂತೈತಪ್ಪ.
ಆಗ್ಯಾನ.
ಇವ್ರು ಯಾಕೆ ಹಿಂಗೆಲ್ಲ ಏನೇನು ತೊಗೊಂಡು ತಿರ್ಗಾಡತ್ತಾರ ಹಿಂಗೆ?
ಸರಿ.
ಚಳಿಗಾಲ ಐತೆ.
ತೋರ್ಸಮ್ಮ.
ಅಪ್ಪ ಇಸ್ತ್ರಿಗೆ ಬಟ್ಟೆ ಕೊಡತ್ತಾರ ಇನ್ನೇನು?
ಸಮಯ ಹೇಳಿ.
ಅಪ್ಪ ನೀ ಬೇಗ ಮತ್ತು
ಅಪ್ಪು ಹೊಂಟ ನೋಡಿ ಇಲ್ಲಿ. ಶಾಂಭವಿ ಯಾರ ಜೊತೆ ಹೋಗ್ತೀನಿ? ಶಾಂಭವಿ ಕನ್ಫ್ಯೂಸ್ ಇರ್ತದ, ಅಪ್ಪ ಜೊತೆ ಹೋಗಲಿ ಏನು ಅಣ್ಣಯ್ಯ ಜೊತೆ. ಅಣ್ಣಯ್ಯ ಹೋಗಿ ಗಾಡಿ ಕಡೆ ನಿಂತ, ಅಪ್ಪ ಇನ್ನೂ ಇಲ್ಲಿ ಏನೇನೋ ಏನೇನೋ. ಇವರು ಅಪ್ಪ ಬೇಗ ರೆಡಿ ಆಗ್ಯಾರ, ಅಪ್ಪ ಬೇಗ ರೆಡಿ ಆಗ್ಯಾರ. ಅಮ್ಮ ಅಪ್ಪ ಜೊತೆ ಹೋಗ್ತೇನೆ ನಾ, ಅಣ್ಣಯ್ಯ ಬೇಗ ರೆಡಿ ಆಗ್ಯಾರ, ಅಣ್ಣಯ್ಯ ಜೊತೆ ಹೋಗ್ತೇನೆ ನಾ.
ಸರಿ, ಓಕೆ, ಬಾಯ್.
ಏನು ಚಿನ್ನು ಚಿನ್ನು ಹಿಂಗೆ ಮಾಡ್ತೀರಾ?
ಇವತ್ತು ಯಾವುದು ಗುರುವಾರ ಐತಲ್ಲ, ಹೇಳ್ಬೋದಾಗಿತ್ತು, ಕಡೆ ಟೈಮ್ ಇಲ್ಲ.
ಹಾಂ, ಹಾಡ ಹೇಳ್ತೀರೇನು? ಹೇಳಿ ಅಲ್ಲ.
ನೋಡೋಣ ಮತ್ತೆ.
ಹ್ಞೂ, ಶುರು ಹಚ್ಕೋರಿ, ಶುರು ಹಚ್ಕೋರಿ.
ಹ್ಞೂ,
ಯಾವ್ದಣ್ಣ ಅವ್ರ?
ಗೊತ್ತಿಲ್ಲ.
ಹ್ಞೂ,
ಮಳಿ ನಿಂತೈತೇನಲ್ಲ.
ಹ್ಞೂ,
ನಿಂತದ ಆಯ್ತಾ?
ಅಣ್ಣ ಜೊತೆ ಹೋಗಿ.
ಇಲ್ಲಿ ನೋಡಿ, ಅಣ್ಣ ಜೊತೆ ಹೋಗಲಿ, ಅಪ್ಪ ಜೊತೆ ಹೋಗಲಿ. ಆಯ್ತು ರೆಡಿ ಆಗಿ ಹಿಂಗದ ನೋಡಿ. ಇನ್ನೂ ಅಪ್ಪ ಕಾರು ತೆಗಿಯೋರದಾರ.
ಹೋದ್ ನಂಗೆ ಚಳಿಗಾಲ.
ಹಿಂಗದ ನೋಡಿ.
ಮೊಬೈಲ್ ತೊಗೊಂಡು.
ಓಕೆ, ಬಾಯ್ ಶಾಂಭವಿ, ಸರಿ ಮಾಡ್ಕೋ.
ನಾಳೆ ಐತೆ.
ಓಕೆಮ್ಮ, ಸಾವಕಾಶ. ಇವತ್ತು ಗುರುವಾರ, ರಾಘವೇಂದ್ರ ಸ್ವಾಮಿಯವ್ರದ್ದು ಇವತ್ತು ದಿನ. ಇವ್ರು ನೋಡಿ ಕಾರ್ ಒಳಗೆ ಕುತ್ಕೊಂಡು ನಾ ಹಾಡ ಹೇಳ್ತೀನಿ ಅಂತ ಹೇಳಿ ಹಾಡ ಹೇಳಕ್ಕೆ ರೆಡಿ ಆಗ್ಯಾರ ನೋಡಿ ಈಗ.
ಇಲ್ಲಿ ಹೇಳಿ, ನಾನು ಬರಲಿ.
ನಡೀತದೆ ಹೇಳಿ, ಇವತ್ತೊಂದು ಸ್ಪೆಷಲ್.
ಬೇಡ ಸರಿ.
ನೋಡಿ, ಮತ್ತೆ ಬಂದರೆ ಹಿಂಗೆ ಏನು ಮಾಡ್ತೀರಾ? ಅಲ್ಲೇ ನಿಲ್ರಿ, ಒಳಗೆ ಬರೋವ್ರ. ಇದ್ರ ಅಭಿಮಾನಿ ದೇವರೇ, ಹೆಂಗೆ ಮಾಡ್ತಾರೆ ಇವರು? ನಿಮ್ಮ ಸಲುವಾಗಿ ಒಂದು ಸಾಂಗ್ ರೆಡಿ ಮಾಡಿದಾರೆ.
ಮಾಡಿಲ್ಲ.
ಹಾಂ.
ಜಸ್ಟ್ ಇವತ್ತು ಗುರುವಾರ ಇದೆಯಲ್ಲ, ಸೊ ರಾಘವೇಂದ್ರ ಸ್ವಾಮೀಜಿ ಯಾವ್ದಾದ್ರು ಒಂದು ಹಾಡು ಹಾಡೋಣ ಅಂತ ಹೇಳಿ ಅಂದ್ಕೊಂಡೆ.
ಹಾಂ.
ಟೈಮ್ ಆಗಿತ್ತು, ಹುಡುಗರು ಕರ್ಕೊಂಡು ಹೋಗ್ಬೇಕಾಗಿತ್ತು. ಮತ್ತು ಅವರೇ ಸ್ಕೂಟಿ ಮೇಲೆ ಹೋದರು. ಸೊ ಅದಕ್ಕೆ ಒಂದು 2 ನಿಮಿಷ ಟೈಮ್ ತೊಗೊಂಡೆ.
ಹಾಂ. ಹೌದಾ?
ಕರಮುಗಿವೆ ಗುರುರಾಯ, ನೀ ಹರಸಬೇಕು. ಕರಮುಗಿವೆ ಗುರುರಾಯ, ನೀ ಹರಸಬೇಕು. ವರವಂದ ಬೇಡುವೆನು ನೀಡಲೇಬೇಕು. ಕರಮುಗಿವೆ ಗುರುರಾಯ, ನೀ ಹರಸಬೇಕು. Thank you.
ಚೆನ್ನಾಗಾಯಿತು, ಒಳ್ಳೇದಾಗಲಿ. ಗುರು ರಾಘವೇಂದ್ರ ಸ್ವಾಮಿಯವರ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನೀವು ಹಿಂಗೆ ಖುಷಿಯಾಗಿ ನೂರಾರು ಕಾಲ ಹಿಂಗೆ ನಗ್ನಗ್ತಾ ಹಿಂಗೆ ಹಾಡ ಅನ್ಕೋತ ನನ್ನ ಅಭಿಮಾನಿ ದೇವರುಗಳಿಗೆ ನೀವು ಖುಷಿ ಪಡಿಸ್ಬೇಕು ನೋಡಿ. ಇವತ್ತು ನಮ್ಮ ಮಮ್ಮಿ ನಮ್ಮ ಪಪ್ಪ ಬರ್ತಾ ಇದ್ದಾರೆ. ನಾನಂತೂ ಜಾಸ್ತಿ ಊರಿಗೆ ಹೋಗಲ್ಲ, ನಿಮ್ಗೆ ಗೊತ್ತಿದೆ. ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ ನನಗೆ ಭಾಳ ಖುಷಿ ಆಗಿದೆ. ನನಗೆ ನೋಡ್ಲಿಕ್ಕೆ ಎಷ್ಟು ವರ್ಷ ಆಯಿತು. ನಮ್ಮ ಪಪ್ಪ ಮಮ್ಮಿ ಇಬ್ಬರು ಎಷ್ಟು ಆರಾಮಿಲ್ಲ ಆದರೂ ಸಹಿತ ಹಂಗೆ ಗುದ್ದಾಡ್ಕೋತ, ಹಂಗೆ ಕೈಯಾಗ ಲಗೇಜ್ ಹಿಡ್ಕೊಂಡು, ಹಂಗೆ ಬ್ಯಾಗ್ಗಳು ಹಿಡ್ಕೊಂಡು ನಮ್ಮ ಪಪ್ಪ ಮಮ್ಮಿ ನನಗೆ ನೋಡ್ಲಿಕ್ಕೆ, ನನಗೆ ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರು ನೋಡ್ಲಿಕ್ಕೆ ಬರ್ತಾರೆ. ಅದಕ್ಕೆ ನಾನು ನಮ್ಮ ಮಮ್ಮಿಗೆ ಇವತ್ತು ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿ ನೆನೆಸ್ತಾ ಇದ್ದೀನಿ. ಇದೆಲ್ಲ ನೆನೆಸಿ ನಮ್ಮ ಮಮ್ಮಿಗೆ ಇಡ್ಲಿ ತಿನ್ಬೇಕಂತ ಭಾಳ ಅಂದ್ರೆ ಭಾಳ. ನಾ ಮಾಡಿದ ಇಡ್ಲಿ ನಮ್ಮ ಮಮ್ಮಿಗೆ ಭಾಳ ಇಷ್ಟ. ಯಾಕೇನೋ ಗೊತ್ತಿಲ್ಲ, ನಮ್ಮ ಮಮ್ಮಿದು ನಮ್ಮ ಮಮ್ಮಿ ಪಪ್ಪಂದು ಮಾತಾಡ್ತಾ ಇರ್ತೀನಲ್ಲ, ನನಗೆ ಅವಾಗ ಅಳಾಕ ಬರುವ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾ ಆಮೇಲೆ ನಿಮಗೆ ಇಲ್ಲಿ ನೋಡಿ, ನಮ್ಮ ಅಮ್ಮಾಗ ಇಡ್ಲಿ ಬೇಕಂತ ಆ ಸಲ ಬಂದಾಗ ಹೇಳಿದ್ಲು, ಇಡ್ಲಿ ಮಾಡಿಕೊಡು ಅಂತ. ನಂಗೆ ಅವಾಗ ಮಾಡೋಕ್ಕಾಗಿರಲಿಲ್ಲ, ಕೆಲಸದವರು ಇರಲಿಲ್ಲ ಅವಾಗ. ಆಮೇಲೆ ಮರ್ತ್ಬಿಟ್ಟಿದ್ದೆ ನಾನು. ಮತ್ತು ಈಗ ಅಮ್ಮ ಇಡ್ಲಿ ತಿಂತೇನೆ ಅನ್ನತ್ತಾಳಲ್ಲ, ನಮ್ಮದು ವಿಡಿಯೋ ಒಳಗೆ ನೋಡಿ ನೋಡಿ ಅವಳಿಗೆ ನಮ್ಮಮ್ಮಾಗ ನಾ ಮಾಡಿದ ಇಡ್ಲಿ ಬೇಕಾಗತ್ತವಂತ ನೋಡಿದ ಮೇಲೆ ತಿನ್ಬೇಕಂತ ಅನ್ಸಿತಂತ, ಆದರೂ ಹೋಗಿ ಮೊಬೈಲ್ ಒಳಗಿನ ತಗೊಂಡು ತಿನ್ಬೇಕಂತ ಆ ರೀತಿ ಅನ್ಸಿತಂತ ಕೇಳಂತಲೇ ನನಗೂ ಬೇಜಾರಾಯಿತು. ಪಾಪ ಇವತ್ತು ಅವಳಿಗೆ ಮಾಡ್ಕೊಡ್ತೀನಿ. ಈಗೆಲ್ಲ ರೆಡಿ ಮಾಡಿರ್ತೀನಿ, ನಾಳೆ ಮಾಡಕ್ಕೆ ಬರ್ತದೆ. ನೋಡ್ರಿ ಇವ್ರು ಏನೇನು मावशी काय यवा यवा पिशवी तिथं पण ठेवलायचं की मम्मी? पिशवी तिथं ठेवल्यात इथं बाजू.
बॅग कुठं आहे?
मावशी ये ग बाई, सावकाश ये ये.
मावशी, येवा येवा, बरं झालं की काय सरप्राईज केलं आम्हाला.
काय सोड बाय.
सरಪ್ರೈಸ್.
आणि काय हे?
ಹಾಂ, ಇದು ಆವಾಜ್ ಸಲುವಾಗಿ ಇದು ತೆಗ್ಸಿದ್ರೇನು ರೀ ಕೂದಲ? ಹಾಂ, ದೊಡ್ಡ ಮಗ ಅಂದಮೇಲೆ ನಿಮ್ಗೆ ತೆಗ್ಯಾಕೆ ಹೇಳಿದ್ರು. ಹಾಂ, ಅದಕ್ಕೆ ಗಾಂಧಿ ಟೋಪಿ ಅದಕ್ಕೆ ಹಾಕೊಂಡಿರೇನು ರೀ? ಹ್ಞೂ, ಆಯ್ತು.
ಬರೋಬ್ಬರ ಕಾಣೋದಿಲ್ಲ.
ಹಾಂ, ಹಿಂಗೆ ಮಾಡ್ಯಾರಿ. ಚಲೋ ಆದ್ಲ ಮತ್ತು ಬಾಳೇಶ್ ಬಾಬಾ ಅಲ್ಲ, ಬಾಳೇಶ್ ಬಾಬಾ ಅದು ಹಿಂಗೆ ಹಾಕೋತಿದ್ರು, ಮತ್ತು ನೀವು ಹಾಕೋಬೇಕು, ಚಲೋ ಅನಿಸ್ತೈತಿ ಈಗ ಹಾಕೊಳ್ಳೋದು ಮತ್ತು. ರೀ, ಏನ್ರಿ ಬಾ ಬರ್ರಿ ತಂದ್ರಿ ಮಾಮಿದ ಇನ್ನೂ ಮನೆಗೆ ಬರೋ ತಡ ಇಲ್ಲದೆ ಮಾಮಿದ ಚಾ ರೀ. ಮಳೆ ಬರ್ತಾ ಇದೆ, ಬರ್ರಿ. ರೀ, ಜೋರ ಮಳೆ ಬಂತ್ರಿ. ಏನು ಕೆಲಸವ ಅಂತೇನೆ, ನಮ್ಮ ಮನೆಗೆ ಆರಾಮಾಗಿ ನೀಟಾಗಿ ಪಟ ಪಟ ಬರೋದು ಬಿಟ್ಟೆ ಬೆಳಿಗ್ಗೆ ಹಾಡೋದು ಅಂದು ಹೋಗಿದ್ದೀರಾ.
ಬಂದರೀಗ.
ಅವಾಗ ಬಂದು ಎಲ್ಲ ಜಾತ್ರೆ ಬಂದೈತೆ, ಬರ್ರಿ.
ಮತ್ತೆ ಯಾವ ಜಾತ್ರೆ? ತಂಗಿ ಮುಷ
आणि काय बरं?
बरं बरं केलं की मामी आले म्हणून मी कारलं कारलं पेरू पेरू कारलं बी आणलोय आणि तुम्ही आणलं तर तुम्ही दुसरं काय आणलं असतं. तुम्ही इथं सांगा नाही तिने.
ಸರ್ಪ್ರೈಸ್ केल्या ನಾನು ನೋಡತ್ತೇನೆ ರಿಕ್ಷಾ ಒಳಗಿಂದ.
नाही, तुम्हाला पण आणलो या. मामीला कारलं आणलं, तुम्हाला पण आणलोय.
ಹಾಂ.
तुम्हाला तुम्हाला देत नाही ते. झाकून देतो.
मी बी तुम्ही काहीच नाही.
तंग्या मावशीला झाकून देतो.
तुम्ही.
ಏನು ತಗೊಂಬಂದ್ರಿ ಮಾವಸಿ ಕಾಯಿಗ ಬಾಯಿ?
ನೋಡು, ಸರ್ಪ್ರೈಸ್ ಮಾಡ್ರ ಅವ್ರು.
ಚಿನ್ನು.
काहीच नाही घ्या.
हां, अच्छा.
तू का खात नाहीस? भजी खाय सोडल्यास?
भजी कुठं खात नाही, तेलकट.
ಏನ್ರಿಪ್ಪ, ಎಷ್ಟು ಚಂದ ಚಂದ ಪೇರು ಅದಾವ್ರಿ.
ನಿನಗಲ್ಲ ಅದು, ಮಾಮಿಗಂದ್ರೆ.
ರೀ, ಏನ್ರಿಪ್ಪ ಇಷ್ಟು ಬುಟಕ್ ಬುಟಕ್ ಪೇರು?
ಗೋವಾ ಪ್ರವಾಸ ಚಲೋ ಆಗೈತೆ.
ಚಲೋ ಆಗೈತ್ರಿ ಪಾಪ.
ಮಾಮ ಅಂದ್ರೆ.
ನೀವು ಯಾವಾಗ ಬರೋರು ಮತ್ತು ಪ್ರವಾಸಕ್ಕೆ ನಮ್ಮ ಜೊತೆ?
ಯಾವಾಗ ಕರ್ಕೊಂಡು ಹೋದ್ರ ಅವಾಗ ಬರೋದು.
ಅಪ್ಪ, ನಿಮ್ಮ ಮಗುನ ತೊಡಿ ಮೇಲೆ ಮಲ್ಸ್ಕೊಂಡೇರಿ, ತಪ್ಪಡ್ಸ್ರಿ, ಆರಾಮ್ ನಿದ್ದೆ ಮಾಡು ನನ್ನ ಮಗು ಅಂತ ಹೇಳಿ ತಲೆಯಾಗಿಂದೆಲ್ಲ ಟೆನ್ಷನ್ ತೆಗೆದು ಹೋಗಿ ಮತ್ತು ಆರಾಮಾಗಿ ಆರಾಮ ಚಾಲು ಅದು.
ವಾರ ವಾರ ಮಾಡಕತ್ರ.
ತೊಡಿ ಮೇಲೆ ಮಲ್ಕೋದ ತಕ್ಷಣ ನಿದ್ದೆ ಬತ್ತ.
ನಿದ್ದೆ ಬರ್ತ.
ಚಸ್ಮಾ ಹಾಕೊಂಡು.
ಏ, ವಿಡಿಯೋ ಮಾಡತ್ತೇನೆ ಬೇ, ಸಣ್ಣ ಸುಳ್ಳು ಸುಳ್ಳು ಮಾಡೀನಿ.
ಹೇಳ್ರಿ ಈಗ, ಸುಸುಳ ಯಾಕೆ? ಖರೆ ಖರೇನು ಮಲ್ಕೋರಿಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಹೇಳ್ರಿ. ಹ್ಞೂ, ಕೆಲಸ ಭಾಳ ಅದಾವ.
ಅವರೆಲ್ಲ ಟೈಮ್ಗೆ ಆಕ್ಟಿವ್ ಇರ್ತಾರೆ, ಒಂದೇ ಟೈಮ್.
विचार का करणार असते?
आ.
का करून देते?
ಟೋಪಿ ಹಾಕೋರಿ, ಇಬ್ರು ಜೋಡಿ ಆಗ್ರಿ.
अच्छी कोणी.
ಮಾಮ ಮಾಮ दोघं जण जोडीनं भन्या भन्या बसलासा बघ आमच्या घरात.
ಹ್ಮ್.
हं, नाहीतर मावशी कवा येते, मावशी कवा येते
ಇವರು ಇದ್ರು ಸಣ್ಣವ್ರು ಯಾರು, ದೊಡ್ಡವ್ರು ಯಾರು ಇಬ್ರು?
ಇವ್ರು ದೊಡ್ಡವ್ರು, ಅವ್ರು
ಅವರ ಸಣ್ಣ.
ಮಾವಸಿ ಮಾವಸಿ ದೊಡ್ಡವ್ರೆ ನಮ್ಮ.
ಸಣ್ಣವ್ರು.
ಮೌಸಿ ದೊಡ್ಡ ಅವರು ಅವರು
ಏ, ಮಾವಸಿ ಸಣ್ಣವ್ರಿ,
ನಮ್ಮ ಮಾವಸಿ ದೊಡ್ಡವ್ರೆ.
ಮೌಸಿನ ಸಣ್ಣವ್ರು ಕಾಣತ್ತಾರ.
ಇವರು ದೊಡ್ಡವ್ರು.
ಹಾಂ.
ಒಂದಿಲ್ಲ ಕೇಳ್ತಾರ, ನೀವೇ ಸಣ್ಣವ್ರೆ ನಾವು ಸಣ್ಣವ್ರ.
ಅಯ್ಯೋ, ಖರೆ ಇವ್ರು ಏನೋ ಮುದುಕಿ ಗತಿ ಕಾಣಿಸ್ತಾ ಇಲ್ಲ, ಖರೆ ಇವ್ರು ಮುದುಕಿ ಗತಿ ಕಾಣತ್ತಾರಲ್ಲ.
ನಾ ದೊಡ್ಡಕ್ಕೆ ಅಂತ ಹೇಳತ್ತೀನಿ.
ರಗತ ಎತ್ತಾಗಿ ಕಾಣಕತ್ತಾರ ಅವ್ರು.
ಸೇಮ್ ಅತ್ತೆ ಹಂಗೆ ಹಿಂಗಿರ್ಬೇಕು ಮೌಸಿ. ಹಿಂಗನು ಅತ್ತೆನೂ ಸೆರಗ ಒಂದು 10 ಸಲ ಸೆರಗ ಹಿಂಗೆ ಹಿಂಗೆ ತಗೊಳ್ಳೋದ ತಗೊಳ್ಳೋದು, ಒಂದು ಸ್ವಲ್ಪ ಸೆರಗ ಬೀಳಾಕ ಕೊಡೋದಿಲ್ಲ ನೋಡು ಅವ್ರು.
काय करायचं हे सव पडलं.
ಹಂಗೆ ಅವ್ರಿಗೆ ರೂಢಿನ ಐತೆ ಅಂತ, ಹಾಂ, ರೂಢಿನ ಐತೆ ಅಂತ ಅವರಿಗೆ ಹಂಗೆ ಹಾಕೋತಾರಂತವ್ರು. ಹಂಗೆ ಸೇಮ್ ನೋಡಿ ಮೌಸಿನೂ ಹಂಗೆ ಮೊದ್ಲಿಂದ ಏನೈತಲ್ಲ ಅದು ಮಾಡ್ಕೊಂಡು ಬಂದಾಳು.
मावशी मला साडीतून गुंडाळते दाखव, केसरी दाखव की तुला. मला साडी नेसवल्या.
ಮೌಸಿಲ.
नाव काय?
माझं नाव तानीबाई. तानीबाई.
आणि पोरगीला होता दाखवलं म्हणजे चार म्हणतात ग बाई, चार म्हणतात ग बाई.
हम्म.
ते कारवार प्रवास करतात तेव्हाच करून येतं काकी, तेव्हाच काकी.
हम्म. हे कवा काढलं?
ನೋಡಿದ್ರ ನಮ್ಮ ಮೌಸಿ ನಮ್ಮ ಮನೆಗೆ ಬಂದರು. ನಮ್ಮ ಮಮ್ಮಿನ ಆಸೆ ಈಡೇರಿತು ನೋಡಿ. ಯಾಕಂದ್ರೆ ನಮ್ಮ ಮಮ್ಮಿ ನಮ್ಮ ಮೌಸಿ ಬಂದು ಭಾಳ ವರ್ಷ ಆಗಿತ್ತು. ನಮ್ಮ ಮಮ್ಮಿಗೆ ನಮ್ಮ ಮೌಸಿಗೆ ಯಾವಾಗಲೂ ಅಂತಿದ್ಲಂತ, ಬಾ ಹೆಂಗೆ ಮಾಡ್ತಾಳೆ ಸಂಗೀತ, ಎಲ್ಲರಿಗೂ ಬಂದವರಿಗೆ ಹೆಂಗೆ ನೋಡ್ಕೋತಾಳು, ಎಷ್ಟು ಪ್ರೀತಿ ಮಾಡ್ತಾಳು, ಹೆಂಗೆ ಮಾತಾಡ್ತಾಳು ಅವ್ರ ಜೊತೆ, ಯಾವ್ಯಾವ ರೀತಿ ಎಲ್ಲ ವಿಡಿಯೋ ಎಲ್ಲ ಹೆಂಗೆ ಹೆಂಗೆ ಮಾಡ್ತಾಳು ನೋಡ್ಕೊಂಡು ಹೋಗಂತೆ ಬಾ ಅಕ್ಕ, ನೀ ಯಾವಾಗ ಬರ್ತೀಯ ಅಂತ ಹೇಳಿ ನಮ್ಮ ಮಮ್ಮಿ ಯಾವಾಗಲೂ ನಮ್ಮ ಮೌಸಿಗೆ ಅಂದ ಅವಳಿಗೆ ಕರ್ಕೊಂಡು ಬಂದುಬಿಟ್ಟೆ ನೋಡಿ. जरा जास्ती झाले.
हा.
हे बघ मावशीला बीपी का नव्हती.
जरा.
नाही, बरोबरच होती ग बाय माझी.
हं, हं.
बरोबर आहे, तरी पण अजून जास्ती व्हायचं नाही.
आता आता जास्ती करून घेऊ नकोस तू आता.
हम्म. कसं कळायचं, कसं काय करू?
आता तुला काय कळायचं नाही. तू आता काय कवा पण वरच्यावर बीपी चेक करून घ्यायचं तू. कुठं पण गेलीस तर बीपी माझं चेक करा म्हणायचं, लिहून दे म्हणायचं चिठ्ठीमध्ये आणि ते चिठ्ठी ठेवून घ्यायचं.
हा. हा.
आता तसं करायचं तो कायम आता चिठ्ठी तुझं लिहून बीपी चेकच करत राहायचं बघ वरच्यावर. तसं काय तर व्हायला तर तुला एक गोळी चालू करतात त्याने बीपीचं.
हा. मग आता गोळी घ्यायला पाहिजे कोणाला ठाऊक?
अजून जरा जास्त झालं तर घ्यायला पाहिजे.
अजून तेवढं अजून तुझं यायला नाही अजून, मग अजून तुझं हां आलं तर मग चालू होतं त्यासाठी.
घ्यायला पाहिजे.
तुम्ही आता जरा वॉकिंग पण केला आणि मीठ पण कमी खाला तर बरोबर होत आहे.
हं. होते.
हां.
हा.
मीठ खाती.
आता
वॉकिंग करायला पाहिजे बघ.
मग चालू करायचं बघ तू आता.
मीठ खाती.
खरं सगळं बरोबर बरोबर आई म्हणत होतं, काय ऑपरेशन झालं होतं बघ.
हां.
आता त्याच्या आता तू ऑपरेशन करून मावशी लई दिवस झालं आता तुझं. आता मग काका पण वारून तुला टेन्शन झालं जरा, ते टेन्शन पण येते आणि त्यासाठी तू आता आता टेन्शन करून घ्यायचं तू सोडायचं बा आता. आता काय नाही, काका आहेतच म्हणायचं, आराम राहायचं. तुझं बीपी जास्ती करून घेऊ नकोस. तुला काय एवढं दिवस काय पण नाहीच, अजून झालं तर पण तुला बीपी पण नाही, शुगर पण नाही. आता करून घेऊ नकोस, आराम राहतो, फिरत करत केवढं ते तेवढं खात करत राहा.
मग आता जरा फिरायला.
ಇಲ್ಲಿ ನೋಡಿ, ಮಮ್ಮಿ ಶುಗರ್ ಚೆಕ್ ಮಾಡತ್ತಾಳ ಮೊಮ್ಮಗಳು. ಶುಗರ್ ಏನೋ ಇದು ಸಕ್ರೆ ಕಮ್ಮಿ ಆದಂಗೆ ಅನಿಸ್ತಾ ಇದೆ ಅಂತ ಮತ್ತು ಸ್ವಲ್ಪ ಬಾವ ಚೆಕ್ ಮಾಡಿ ಬಾ ಅಂದ್ಲು. ಅವಾಗ BP check ಆಯಿತು. ಈಗ ಶುಗರ್ ಚೆಕ್ ಆಗತೈತಿ. ಮನ್ಯಾಗ ಎಲ್ಲ ನೋಡಿ, MBBS ಓದಿದ್ದ ಸ್ಟೂಡೆಂಟಿಂದ ಎಷ್ಟು ಅನುಕೂಲ ಅನುಕೂಲ ಆಗ್ತೈತಿ, ಎಷ್ಟು ಅನುಕೂಲ ಆಗ್ತೈತಿ ನೋಡಿ.
ಚೂರು ತೆಗೆದ್ವಾ.
ಎಷ್ಟೆಲ್ಲ ಎಷ್ಟೆಲ್ಲ ಅನುಕೂಲ ಆಗ್ತೈತಿ ಅವರಿಗೆ, ಎಷ್ಟು ಇದು ಮಾಡ್ತಾರೆ.
ಹಾಯ್ ಅಂತ ತೋರ್ಸಾತ.
ಹಾಂ ರೀ.
ಹ್ಞೂ.
ಮತ್ತು ಇವ್ರ ಮಮ್ಮಿ ಅದು ಬಂದರು, ಬೆಳಿಗ್ಗೆ ಬಂದಾರು. ಮಾವ್ಸಿ, ನಮ್ಮ ಮಾವ್ಸಿಗೆ, ನನ್ನ ಲಾಡ್ಕ ಮಾವ್ಸಿಗೆ ಮಮ್ಮಿ ಕರ್ಕೊಂಬಂದಾಳೆ ಭೇಟಿ ಮಾಡಿಸ್ಕೊನು. ಪಾಪ ಕಾಕ ತೀರ್ಕೊಂಡ್ಮೇಲೆ ಮಾವ್ಸಿ ನಮ್ಮ ಮನೆಗೆ ಪಾಪ ಫಸ್ಟ್ ಟೈಮ್ ಬಂದಾಳೆ. ಮಾವ್ಸಿ ಒಂದು 2 ದಿನ ನನ್ನ ಜೊತೆ ಇರ್ತಾಳು, ಎಲ್ಲ ವ್ಯವಸ್ಥೆ ಮಾಡಿ ಮಾವ್ಸಿಗೆ ಏನೋ ತಿನ್ಸೋನು ಮಾಡೋನು ಅಂತ ಅನ್ನತೇನು ನಾ. ಮತ್ತು ಈಗ ಮಮ್ಮಿ ಒಮ್ಮೆ ಅಚಾನಕ ಶುಗರ್ ಸಾಯಂಕಾಲ ಚೆಕ್ ಮಾಡಿದ್ವು, ಹೈ ಶುಗರ್ ಅಂತ ಬಂತು.
ಏನು ಅದು ಹಂಗೆ ಬರ್ತದ, ಏನು ಪ್ರಾಬ್ಲಮ್ ಇಲ್ಲ.
ಅದ ಮತ್ತು ಈಗ ಮಮ್ಮಿ ಏನತ್ತಾಳು, ಅಡ್ಮಿಟ್ ಆಗ್ತೇನೆ ನಾ, ಅಡ್ಮಿಟ್ ಆಗ್ತೇನೆ.
ನಾಳೆ ಬೆಳಗ್ಗೆ ಅಡ್ಮಿಟ್ ಆದ್ರೂ ನಡೀತು.
ಅಂದ್ರೆ ಅವಳೇನು ಅನ್ನತ್ತಾಳು, ರಾತ್ರಿ ಜಾಸ್ತಿ ಕಮ್ಮಿ ಆತಂದ್ರೆ ಮತ್ತೆ ಎಲ್ಲರಿಗೂ ಪ್ರಾಬ್ಲಮ್ಮ. ಮತ್ತು ಅಲ್ಲಿದ್ನಿ ಅಂದ್ರೆ ಅಲ್ಲಿ ಡಾಕ್ಟ್ರುಗಳು ಇರ್ತಾರು, ಎಲ್ಲ ನನ್ಗೆ ಏನು ಮಾಡೋದು ಮಾಡ್ತಾರೆ. ಯಾಕಂದ್ರೆ ಆಕಿಗೆ ಹಂಗೆ ಅನ್ಸಾತೈತೆ ಅದು, ಏನಾದರೂ ಜಾಸ್ತಿ ಕಮ್ಮಿ ಅಂದ್ರೆ ಅದಂಗೆ ಅನ್ಸಾತೈತೆ ಆಕಿಗೆ.
ಅವ್ರಿಗೆ ಸಂಶಯ ಇದ್ರೆ ಹೋಗ್ರಿ, ಏನು ತೊಂದ್ರೆ ಇಲ್ಲ.
ಹಾಂ, ಅದ ಅನ್ನತ್ತ ಆಕಿ.
ಸರಿನಾ? ಇನ್ನೂ ನಿಮಗೆ ಏನೋ ಸದ್ಯಕ್ಕೆ ಏನೂ ಆಗೋದಿಲ್ಲ ಇನ್ನೂ.
ಅದ ಅದ ಏನಿಲ್ಲ ಆಕಿಂದ, ಯಾಕಂದ್ರೆ ಆಕಿಂದ ಶರೀರ ಗಟ್ಟಿ ಐತಿ.
ನೀವು ಮೊಮ್ಮಕ್ಕಳು ಎಷ್ಟೊಂದು ಮದುವೆ ಮಾಡೋ ಮಟ್ಟ ನೀವು
<laughs> ಇನ್ನೂ ಎಲ್ಲ ಆಕಿಗೆ ಏನು ಆಗೋದಿಲ್ಲ. ಅದ ಆಕಿಗೇನ ಅಡ್ಮಿಟ್ ಆಗಿಬಿಡೋಣ ಅಂತ ಆಕಿದ. ಯಾಕಂದ್ರೆ ಅಡ್ಮಿಟ್ ಆಗ ಅಂದಿದ್ರಂತ ಅವ್ರು ಬೆಳಿಗ್ಗೆ.
ಅಡ್ಮಿಟ್ ಮಾಡ್ಕೋತಾರಲ್ಲ ಅವರು, ಯಾವಾಗ ಬೇಕಾದಾಗ ಬಂದು ಅಡ್ಮಿಟ್ ಮಾಡ್ಕೋತಾರೆ.
ಅದು ಸರಿ करून दिल्यात.
ಎಲ್ಲ.
ಮಾಡಿಕೊಟ್ಟಾರಂತ.
ಹೋಗಿ ಅಲ್ಲಿ ಅದು ಇದ್ರಾಗ ಕಾಟಕ ಅಲ್ಲೇ ಹೋಗಿ ಬಿಡುದು. ಈಗ ಬರ್ಸೋ ಗಿರ್ಸೋ ಏನಿಲ್ಲ ಈಗ.
ಎಲ್ಲ ರೆಡಿ. ಏನಿಲ್ಲ, ಎಲ್ಲ ರೆಡಿ ಅವ್ರು. ಮತ್ತೆ ಬರ್ಕೊಂಡ್ರಂತ ನಮ್ಮ ಮಮ್ಮಿ ಈ ಕಡೆ ಬರುವಾಗನು ಬರ್ಕೊಂಡ್ರಂತ ಅವ್ರು. ನೀವು ಮನೆ ಕಡೆ ಹೊಂಟೇರಿ, ನಿಮ್ಗೆ ಅಕಸ್ಮಾತ್ ಅಲ್ಲೇನಾದರೂ ಆತಂದ್ರೆ ನಾವು ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ರಂತ. ಅದು ಸಹಿತ ಹೇಳ್ಯಾರಂತ ಅವ್ರು.
ಮತ್ತೆ ಇಷ್ಟೆಲ್ಲ ಸಾಮಾನು ಬೇಕು ಈಗ ಅವ್ರಿಗೆ?
ಈಗ ಅವರೆಲ್ಲ ಇದೆಲ್ಲ ಸಾಮಾನು ಅವ್ರದ್ದು ಮೈ ಮೇಲೆ ತೊಗೊಳೋದು, ಆಮೇಲೆ ಇವೆಲ್ಲ ಸಾಮಾನು ತೊಗೊಂಡು ಹೊಂಟಾರ. ಮತ್ತೆ ಏನು ಬೇಕಾದ್ರೆ ಮತ್ತೆ ಕೊಡಕ್ಕೆ ಬರ್ತೈತೆ.
ಎಲ್ಲ ಅದ್ರಾಗ ಅದಾವಲ್ಲ.
ಹ್ಞೂ, ಅದ ಒಂದು ಸ್ವಲ್ಪ ತೆಗೆದಿಟ್ಟು.
ಇಲ್ಲಿ ಅದ್ರಿಂದ ತೆಗೆದಿಟ್ಟು ಬ್ಯಾಗ್.
ಹೌದೌದು, ಅಲ್ಲಿ ಕಾಣಿಸ್ತಲ್ಲ ಅದು.
ಆಚೆ ಕಡೆ ಇದ್ದು.
ಆಯಿತು.
ಬರೋದ್ರು.
ಪಪ್ಪ, ಅಲ್ಲಿ ಏನೇನು ನೋಡ್ರಿ ಮಮ್ಮಿದೆಲ್ಲ. ಮತ್ತು ಮಾವ್ಸಿ ಅದು ಇದ್ರಂದ್ರೆ ಇರ್ತಾಳು. ಮತ್ತು ನೀವು ಬರ್ರಿ ಈ ಕಡೆ, ಮತ್ತು ಬಂದು ಮಾಡಿ ಸ್ನಾನ ಅದು ಮಾಡಿ.
ಪಾಪ ಅಲ್ಲಿ ಮೌಸಿಗೆ ಹೆಂಗೆ ಗೊತ್ತಾಗೋದು?
ಅಲ್ಲ, ಅಕಸ್ಮಾತ್ ಬೆಳಿಗ್ಗೆ ಅದು ಇತ್ತಂದ್ರೆ ಪಪ್ಪ ಬಂದು ಸ್ನಾನ ಮಾಡ್ಕೊಂಡು.
ಅವ್ರ ಮೆಟ್ಟಿಗೆ ಎದ್ದು ಮಟ್ಟ ಎಲ್ಲ ಹೋಗೋದು ಬರೋದು ತಗೋದು, ಅಡ್ಮಿಟ್ ಆಗೋ ಮಟ್ಟ ಅವ್ರು ಇರ್ಬೇಕಾಗ್ತದೆ. ಆಮೇಲೆ ಒಂದ್ಸಲ ಅಡ್ಮಿಟ್ ಮಾಡ್ಬೇಕಾದ್ರೆ ಪರವಾಗಿಲ್ಲ.
ಹ್ಞೂ, ಅದಲ್ಲ ಅಡ್ಮಿಟ್ ಅದು.
ಇವ್ರಿಗೆ ಮತ್ತೆ ಹಂಗೆ ಮನುಷ್ಯ ಅಂತ ಏನು ಗೊತ್ತಾಗಲ್ಲ.
ಅದ ಪಾಪ ಮಾವ್ಸಿ.
ಇವ್ರಿಗೆ ರೂಢಿ ಐತಿ, ಈಗ ನಡೀತದೆ.
ಹ್ಞೂ ಹ್ಞೂ.
मला काहीच माहिती
ಅವ್ರ ಕಡೆ ಜೊತೆಗೆ ಇರೋರು ಅಷ್ಟೇ ಅವರು.
ಆಯ್ತು ತಗೋರಿ, ಮತ್ತು ನೋಡಿ ಏನೇನು ಹಿಂಗೆ ಹಿಂಗೆ ಆಗ್ತದೆ ಆಮೇಲೆ ನೋಡ್ಕೊಂಡು ಅವ್ರು. ಯಾಕಂದ್ರೆ ಈಗೆಲ್ಲ ಒಳ್ಳೆ ಒಳ್ಳೆ ಡಾಕ್ಟ್ರ್ ಭಾಳ ಎಲ್ಲ. ಈಗ ಸಮ್ಮೂನು ಎಲ್ಲ ಪಾಪ ಟೆಸ್ಟ್ ಮಾಡಿ ಬಂದಾಗಿಂದ ಅವಳು ಎಲ್ಲ ಟೆಸ್ಟ್ ಮಾಡ್ಕೋತಾ ಇದ್ದಾಳೆ ಆಕೆ. ಎಲ್ಲ ಪಲ್ಸ್ ರೇಟ್ ಶಾಮು ಏನೋ ನೋಡಿದೆಯಲ್ಲ, ಅದು ಇನ್ನು BPನೂ ನೋಡಿದ್ಲು, ಆಮೇಲೆ BPನೂ ಚೆಕ್ ಮಾಡಿದ್ಲು. ಶುಗರ್ನು ಏಕ್ದಮ್ ಹೈ ಅಂತ ಬಂತು, ಅದು ನೋಡಿದ್ಲು. ಮತ್ತು ಅದಕ್ಕೆ ಹೋಗಿ ಬರೋದು ಚಲೋ ಅಂತ ಹೇಳಿ ಈಗ ಎದ್ದಿದ್ದಾರೆ. ಮತ್ತು ನೋಡೋಣ ಏನೇನಾಗ್ತದೆ. ಇಲ್ಲಿ ನೋಡಿ ಏನು ಮಾಡೋದು, ಪಾಪ ಬಂದಾರ ಮತ್ತು ಈಗ ಅಡ್ಮಿಟ್ ಆಗಕ್ಕೆ ಹೊಂಟ್ರು. ಇರಲಿ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಆಗ್ತದೆ. ಅದಕ್ಕೆ ನೀವು ಆಶೀರ್ವಾದ ಮಾಡಿ ಮತ್ತು ಮಮ್ಮಿಗೆ ಅಡ್ಮಿಟ್ ಆಗಕ್ಕೆ ಬಂದಾಳೆ, ಆರಾಮಾಗಲಿ ಅಂತ ಹೇಳಿ. ಆಯಿತು. तू पण आराम राहा तिथं, जेवत राहा आणि काय टेन्शन करून घेऊ नकोस. हां, आणि काय तर तिथं पप्पा असते आता, ये इकडं पण. हां, झालं की आराम राहा मम्मी. हां हां, ओके ओके, हां झालं की, ओके बाय. आणि हे गळ्यातलं तर सांभाळ तिथं. हां, करून व्यवस्थित तुझं तू तुझ्या ह्याच्यामध्ये राहा बा आराम. हां, ओके बाय. ओके पप्पा, हो बरे, ओके ओके.
ಈಗ ನಾ ಅಪ್ಪು ಕರ್ಕೊಂಡು ಅಲ್ಲೇ ಹೋಗಿ ಅವನ ಜೊತೆ ಕರ್ಕೊಂಡು.
ಹಾಂ, ನಡೀತದಲ್ಲ. ಇಲ್ಲಿ ನೋಡಿ, ಮನೆಯೊಳಗೆ ಚಿಕನ ಸಾರು, ಮತ್ತು ಇಲ್ಲಿ ಚಿಕನ್ ಸುಕ್ಕ, ಮತ್ತು ಇಲ್ಲಿ ಅನ್ನ ಮಾಡಿದ್ದೀನಿ. ಈಗ ರೊಟ್ಟಿ ಮಾಡ್ತಾಯಿದ್ದೀನಿ. ಏನೇನು ಪರಿಸ್ಥಿತಿ ಬರ್ತದೆ, ಯಾವಾಗ ಪರಿಸ್ಥಿತಿ ಬರ್ತದೆ ನೋಡಿ. ಪಪ್ಪ ಮಮ್ಮಿ ಮಾವಸಿ ಅದು ಬಂದಾರಂತ ಹೇಳಿ ನಾವು ಎಲ್ಲ ಅಡ್ಗೆ ಮಾಡೋಣ ಅಂತ ಹೇಳಿ ಚಿಕನ್ ಅದು ತರಿಸಿ ಎಲ್ಲ ಅಡ್ಗೆ ಮಾಡೋಣ ಅಂತ ನಾ ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ಮಮ್ಮಿಗೆ ಒಮ್ಮೆ ಹೈ ಶುಗರ್ ಆಗಂತಲೇ ಮಮ್ಮಿ ಇದ್ದಕ್ಕೇನು ಅಡ್ಮಿಟ್ ಆಗ್ಬತ್ತೇನಂತ ಹೇಳಿ ಈಗ ಇವರು ಎಲ್ಲ ಮಮ್ಮಿ ಮಾವಸಿ ಎಲ್ಲರೂ ಹೋಗಿದ್ದಾರೆ. ಮತ್ತೀಗ ಮಾವಸಿ ಅಲ್ಲೇನೋ ಇರಾಕ ಹೆದರಾತಾಳಂತ, ನಂಗೆ ಆಗಲ್ಲ, ಮತ್ತು ನಾ ಯಾವಾಗ ಹಾಸ್ಪಿಟಲ್ದಾಗ ಇರೋದಿಲ್ಲ, ಮತ್ತು ನಂಗೆ ಕರ್ಕೊಂಡು ನಡೀರಿ ಅಂತ ಹೇಳಿ ಮಾವಸಿ ಮನೆಗೆ ಬರ್ತಾ ಇದ್ದಾಳೆ. ಮತ್ತು ಸ್ವಲ್ಪ ರೊಟ್ಟಿ ಅದು ಮಾವಸಿಗೆ ಮಾಡೋಣ ಅಂತ ಹೇಳಿ ಊಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ ಈಗ. ಈ ರೀತಿ ಇರ್ತದೆ ನೋಡಿ. ಎಷ್ಟು ನಾವು ಖುಷಿಯಾಗಿ ನಾವೆಲ್ಲ ಎಷ್ಟು ನಮ್ಮ ಒಳಗಡೆ ದುಃಖ ಇಟ್ಕೊಂಡು ನಾವು ಎಷ್ಟು ನಾವು ಮಾಡೋಣ ಅಂತಂದರೂ ಸಹಿತ ಅದು ಆಗೋದನೇ ಇಲ್ಲ, ಬೇಜಾರಾಗ್ತದೆ. ಏನು ಮಾಡಕ್ಕೆ ಬರ್ತದೆ, ಅನಿವಾರ್ಯನೇ ಐತಿ. ಹೆಂಗೆ ಬರ್ತದಲ್ಲ ನಾವು ಆ ರೀತಿ ಹೋಗ್ಲಿಕ್ಕೆ ಕಲ್ತು ಬಿಟ್ಟಿದ್ದೀವಿ. ನಮಗೆ ಸಮಯನ ಕಲಿಸ್ತಾ ಇದೆ ಆ ಥರ ಇರಾಕ. ಮತ್ತು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ, ರೊಟ್ಟಿ ಮಾಡ್ತೀನಿ ಈಗ, ಆಮೇಲೆ ನಿಮ್ಗೆ ಸಿಗ್ತೀನಿ. ಮೌಸಿ ಅದು ಬರತ್ತಾಳ, ಫಸ್ಟ್ ಟೈಮ್ ಬಂದಾಳ ಪಾಪ ಮೌಸಿ. ಮೊನ್ನೆ ನಮ್ಮ ಕಾಕ ಅವ್ರು ತೀರ್ಕೊಂಡ್ಮೇಲೆ ಅವಳು ಮೌಸಿ ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಾಳ. ಪಾಪ ಅವಳ ಜೊತೆ ಖುಷಿಯಿಂದ ಮಾತಾಡ್ಕೋತ ಮೌಸಿ ಜೊತೆ ಇರೋಣ ಅಂತ ನಾ ಅಂತ ಇದ್ದೀನಿ. ಮತ್ತು ಎಲ್ಲ ನಾವು ಅಂದ್ಕೊಂಡಿದ್ದೆ ಬೇರೆ ಇರ್ತದೆ, ಅದು ಆಗೋದೇ ಬೇರೆ ಆಗ್ತದೆ, ಏನು ಮಾಡೋಕೆ ಬರಲ್ಲ. ಈಗ ನೋಡೋಣ, ಎಲ್ಲ ಪಟ ಪಟ ಎಲ್ಲ ಮುಗಿಸ್ಕೋತೀನಿ, ಮತ್ತು ಮೌಸಿ ಬಂದಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ನಾ.
ಬಂದ್ರು ನೋಡಿ ಮೌಸಿ ಮತ್ತು ಇವರದು. ಟೈಮ್ ಎಷ್ಟು? ಹಾಂ, 12 ಗಂಟೆ ಆಗ್ಲಿಕ್ಕೆ ಬಂತು ಟೈಮ. ಇವ್ರೆಷ್ಟು ಜೋಲೆ ಬಾಗ್ಲ ಬಾರ್ಸದಾರ ನೋಡಿ. मावशी, ये सावकाश.
बाई, काय करू सांग.
आलीस बरं झालं गे. आणि तुला काय करणार रात्री पाप तिथं?
ಇವ್ರು ಇವ್ರು ಅಲ್ಲಿ
ಹಾಂ. ಇಲ್ಲ ಮಾವಸಿ, ನಂಗೆ ಗೊತ್ತೈತೆ ಮೊದ್ಲಿಂದ ನನ್ನ ಪಾಪಕಿ.
ಇವರು ಪೇಷಂಟ್ ಆಗಿ ಬೀಳ್ತಾರೆ ಮತ್ತೆ.
ಹ್ಞೂ, ಇಲ್ಲ ಇಲ್ಲ, ಆಕಿ ಮಾವಸಿಗೆ ಇದನ್ನ ಇಲ್ಲಿ ತಗೋರಿ ಅದು.
हां, पडते ते पडते.
ಹೌದಾ?
हां, हाय.
ತಗೋತಾಳೆ ಇದು ಮೈ ಮೇಲೆ.
ಹಾಂ, ತಗೋ.
हां, टाकायची म्हणते. काय करतेस बाई?
आणि काय तर त्याचं अर्जंट?
ताप आला.
हां.
ताप आलतं इथंच.
कुणाला?
मला.
का?
ताप. ते काय तुला
हां. हां.
असं व्हायला म्हणून मला करायला की करताना.
हां. चल, हातपाय पाय धुवून घे, पाणी पण घे, चल. आणि काय कराय, काय होत नाही मावशी, ते शरीर तसं आहे ग, काय तर.
होय खरं ते मला भ्याच वाटायला लागलं.
हं. तुला जीव आहे नाही तुझं, काय करणार आहे आणि हां, गरम पाणी येतंय मग, हातपाय धुवून घे.
आणि काय?
हां.
काय जेवतेस बाई?
जेवायचं आणि काय करायचं मावशी, राहतेच की आणि ते तसंच. आता आम्हाला हे सगळं सवय झाली मावशी.
हम्म.
हे गरम पाणी घे, आणू अजून घे घे, चालू करतो. हां, पायावरतून ओतून घे गरम गरम पाणी जरा. पाप मावशी मावशी. ಅದಕ್ಕೆ ನಾ ಏನೇನು ನಮ್ಮ ಮೌಸಿ ಜೊತೆ, ನಮ್ಮ ಮಮ್ಮಿ, ನಾವೆಲ್ಲರೂ ಏನೇನು ಮಾಡಿದ್ದೀವಿ ಅದು ಇವತ್ತಿನ ವಿಡಿಯೋ ಒಳಗೆ ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಏನು ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕ್ಕೆ ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.